ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ davanagere ಹಾಗೂ ಪಾರಂಪರಿಕ ವೈದ್ಯ ಗುರುಕುಲ davanagere ಇವರ ಸಹಯೋಗದಲ್ಲಿ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಪುನರುತ್ಥಾನಗೊಳಿಸುವ ಉದ್ದೇಶದೊಂದಿಗೆ ಆಗಸ್ಟ್ ಹನ್ನೊಂದರಿಂದ ನಾಲ್ಕು ಭಾನುವಾರಗಳಂದು ನಗರದ ನಿಟುವಳ್ಳಿಯ ಎಚ್ಕೆಆರ್ ಸರ್ಕಲ್ ಹತ್ತಿರವಿರುವ ಓಂ ಪತಂಜಲಿ ವೆಲ್ನೆಸ್ ಸೆಂಟರ್ನಲ್ಲಿ ತರಬೇತಿಯನ್ನ ನೀಡಲಾಗುವುದು ಎಂದು ಪಾರಂಪರಿಕ ವೈದ್ಯ ಪರಿಷತ್ ಕಾರ್ಯದರ್ಶಿ ಮಮತಾ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತರಬೇತಿಯನ್ನ ನುರಿತ ಅನುಭವಿ ಹಿರಿಯ ಪಾರಂಪರಿಕ ವೈದ್ಯರುಗಳು ನೀಡಲಿದ್ದು, ತರಬೇತಿಯಲ್ಲಿ ಔಷಧ ಸಸ್ಯಗಳಲ್ಲಿರುವ ಮಹತ್ವ, ವಿಭಿನ್ನವಾದ ಹಲವು ಮೂಲಿಕೆಗಳಿಂದ ರೋಗಗಳನ್ನು ಗುಣಪಡಿಸುವಿಕೆ, ಆರೋಗ್ಯ ಸಮಸ್ಯೆಗಳು ಬಾರದಂತೆ ರೋಗ ನಿರೋಧಕ ಶಕ್ತಿಯನ್ನ ನೀಡುವ ಸಸ್ಯಗಳ ಪರಿಚಯ, ರೋಗ ಬಂದ ನಂತರ ಚಿಕಿತ್ಸೆ ನೀಡುವ ಬಗ್ಗೆ ತರಬೇತಿಯನ್ನ ನೀಡಲಾಗುವುದು ಹಾಗೂ ಕಾಯಿಲೆಗಳನ್ನು ಗುರುತಿಸುವಿಕೆ ಸೇರಿದಂತೆ ಹಲವು ಮಹತ್ತರವಾದ ಮಾಹಿತಿ ನೀಡುವುದರ ಜೊತೆಯಲ್ಲಿ ಔಷಧಗಳನ್ನು ಸಿದ್ಧಪಡಿಸುವುದನ್ನು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕಿ ಕೆಎಂ ಪುಷ್ಪಲತಾ, ಅಧ್ಯಕ್ಷೆ ಶಿವಲಿಂಗಮ್ಮ ಹಾಗೂ ಲತಾ ಉಪಸ್ಥಿತರಿದ್ದರು.
ಆರು ವರ್ಷದ ಕೆಳಗಡೆ ಜನಪದ ವೈದ್ಯಕೀಯ ವಿಶ್ವವಿದ್ಯಾಲಯದಿಂದ ವೈದ್ಯಕೀಯ ನಾಟಿ ವೈದ್ಯ ಪಾರಂಪರಿಕ ವೈದ್ಯ ಪರಿಷತ್ತಿನ ಸರ್ಟಿಫಿಕೇಟ್ ಕೋರ್ಸ್ ಮಾಡ್ಕೊಂಡಿದ್ದೀವಿ. ಹಾಂ, ಅದರಿಂದಾನೇ ನಾವೇನು ಇಲ್ಲೇ ಒಂದು ಮಹಿಳಾ ಘಟಕನೂ ಪ್ರಾರಂಭ ಮಾಡ್ಕೊಂಡಿದ್ದೀವಿ, davanagere ತಾಲೂಕು ಪಾರಂಪರಿಕ ವೈದ್ಯ ಪರಿಷತ್ ಅಂತ. ಹೀಗೆ ಗುರುಕುಲ ಪದ್ಧತಿ ಮಧ್ಯೆ ನಿಂತು ಹೋಗಿತ್ತು. ಅದನ್ನು ಪ್ರಾರಂಭಿಸಬೇಕು ಅನ್ನೋ ಉದ್ದೇಶದಿಂದ ಆದಿಚುಂಚನಗಿರಿಲಿ ನಮ್ಮ ಗೌರವ ಅಧ್ಯಕ್ಷರಾದಂಥ ಪ್ರಸನ್ನನಾಥ ನಿರ್ಮಲಾನಂದ ಸ್ವಾಮೀಜಿ ಅವರೆಲ್ಲ ಏನು ಮಾಡಿದರು, ಪ್ರಾರಂಭ ಮಾಡಿದರು. ಒಂದು ಹತ್ತು ದಿನದ್ದು ಕೋರ್ಸ್ ಮಾಡಿದರು. ಹಾಗೆ ದಾವಣಗೆರೆಯಲ್ಲೂ ಸಹ ನಾಲ್ಕು ದಿನದ್ದು ಐದು ದಿನದ್ದು ಕೋರ್ಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಆಗಸ್ಟ್ ಹನ್ನೊಂದು ಭಾನುವಾರದಿಂದ ನಾಲ್ಕು ಭಾನುವಾರಗಳಂದು ನಾವೇನು ಮಾಡ್ತಾಯಿದ್ದೀವಿ, ತರಬೇತಿ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ನುರಿತ ವೈದ್ಯರು, ಪರಿಣಿತ ವೈದ್ಯರನ್ನ ಕರೆಸ್ತಾ ಇದ್ದೀವಿ. ಆಯಾ ವಾರಗಳಂದು ಇಡೀ ಭಾನುವಾರ ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ ಇರುತ್ತೆ. ಇದು ನಿಟುವಳ್ಳಿ ಹೆಚ್ ಕೆ ಆರ್ ಸರ್ಕಲಲ್ಲಿರೋ ಓಮ್ ವೆಲ್ನೆಸ್ ಸೆಂಟ್ರ್ ಅಂತ ಅಲ್ಲಿ ಮಾಡ್ತಾಯಿದ್ದೀವಿ. ಅಪ್ಲಿಕೇಶನ್ಗಳು ಬಂದ್ಬಿಟ್ಟು ಎ ವಿ ಕೆ ಕಾಲೇಜ್ ರಸ್ತೆಯಲ್ಲಿರುವ ಪಾರಂಪರಿಕ ವೈದ್ಯ ಪರಿಷತ್ತಿನ ಕಚೇರಿ, ನೀವು ನೇರ್ಲಿಗೆ ಗುರುಸಿದ್ದಪ್ಪನವರ ಕಚೇರಿ ಆಫೀಸ್ ಇದೆಯಲ್ಲ, ಇಲ್ಲೇ ಕೆಳಗಿದೆ, ಪಿ ಜೆ ಬಡಾವಣೆ ಎ ವಿ ಕೆ ಕಾಲೇಜ್ ರೀ, ಹಾಂ ಸಸ್ಯ ಸಿರಿ ಅಂತ ಇದೆಯಲ್ಲ, ಆ ಆಫೀಸ್ನಲ್ಲಿ ಅಪ್ಲಿಕೇಶನ್ ಫಾರಮ್ಗಳು ಸಿಗ್ತವೆ.
ನೀವು ಓದ್ಬಿಡಿ. ಅದೇ ಹೇಳ್ಬಿಡಿ.
ಯಾರಾದರೂ ಆಸಕ್ತರು ಬಂದು ಇದ್ರ ಅಂದರೆ ಪರಿಚಯ ಪರಿಚಯಾತ್ಮಕವಾಗಿ ಇದು ಫುಲ್ ವೈದ್ಯ ತರಬೇತಿ ಅಂತಲ್ಲ, ನಾವು ಶಿಬಿರ ಅಂತಲೂ ಅನ್ಕೋಬೋದು. ಮನೆ ಮದ್ದು ಬಗ್ಗೆ, ಆಮೇಲೆ ಮುಂದೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಬಗ್ಗೆ ಇವುಗಳನ್ನೇನು ಮಾಡ್ತೀವಿ, ಕಲಿಸ್ತಾ ಹೋಗ್ತೀವಿ. ಅಂದರೆ ಎಲ್ಲರಿಗೂ ಇದ್ರದ್ದು ಪರಿಚಯ ಇರಬೇಕು ಪಾರಂಪರಿಕ ವೈದ್ಯ ಪದ್ಧತಿ ಅನ್ನೋ ಉದ್ದೇಶಕ್ಕೆ ಈ ಶಿಬಿ ಇದು ನಾಲ್ಕು ದಿನದ್ದು ತರಬೇತಿ ಮಾಡ್ತಾಯಿದ್ದೀವಿ.